ನೋಡಿ ಇವ್ರು ಯಾವ ಅದನ್ನೇ ಹೇಳಿದ್ ನಾನು ಇವರಿಗೆ ಗುರಿ ಇಲ್ಲ ಸಂಕಲ್ಪ ಇಲ್ಲ ಬದ್ಧತೆ ಇಲ್ಲ ಇವತ್ತು ಈ ಸರ್ಕಾರಕ್ಕೆ ಬಯಲ್ಸೀಮೆ ಸೀಮೆ ಪ್ರದೇಶಕ್ಕೆ ನೀರು ಕೊಡ್ರಿ ಅಂದ್ರೆ ಕೊಳಚೆ ನೀರ್ನ ಕೊಡೋದೇ ಒಂದು ದೊಡ್ಡ ಸಾಧನೆ ಇವರಿಗೆ ಕೊಳಚೆ ನೀರು ಕೊಡೋದು ದೇಶದಲ್ಲಿ ಯಾರಾದ್ರೂ ಕೊಳಚೆ ನೀರು ಸೇವನೆ ಮಾಡ್ತಾ ಇದಾರೆ ಏನ್ರಿ ಇವತ್ತು ಬೆಂಗಳೂರು ನಗರದ ಜನಕರಿಗೂ ಗೊತ್ತಿಲ್ಲ ಇನ್ನ ಅವರು ಅವ್ರು ಇವತ್ತು ಸೇವನೆ ಮಾಡ್ತಾ ಇರ್ತಕ್ಕಂಥ ಇವತ್ತು ತರಕಾರಿ ಹಣ್ಣು ಎಲ್ಲಿಂದ ಬರ್ತಾ ಇದೆ ಇದೇ ಕೊಳಚೆ ನೀರಲ್ಲಿ ಎರಡು ಸಲ ಏನು ಇವರು ಏನು ಎರಡು ಹಂತದ ಶುದ್ಧೀಕರಣ ಮಾಡಿ ಬೆಳೆದಿದ್ದಾರಲ್ಲ ಆ ನೀರನ್ನೇ ಆ ಒಂದು ಹಣ್ಣು ಆ ತರಕಾರಿಯನ್ನೇ ಇವರು ಕೂಡ ಬಳಸ್ತಾ ಇರೋದು ಇದರಿಂದ ಬಹಳಷ್ಟು ಆರೋಗ್ಯದ ಮೇಲೆ ದುಷ್ಪರಿಣಾಮ ಇದೆ ಅಂತೇಳಿ ಪದೇ ಪದೇ ವಿಜ್ಞಾನಿಗಳು ಹೇಳಿದ್ರು ಕೂಡ ಇವ್ರಿಗೆ ಯಾವುದೂ ಚಿಂತೆನೇ ಇಲ್ಲ ಆಯ್ತಪ್ಪ ನಿಮಗೆ ಕೃಷ್ಣಾ ನದಿ ಮೂಲದಿಂದ ಬರಕಾಗದೇ ಇದ್ರೆ ಎತ್ತಿನ ಆದರೂ ನೀವು ಮುಗಿಸ್ಬೇಕಾಗಿತ್ತು ಲ್ಯಾಂಡ್ ಅಕ್ವಿಸೇಷನ್ ಮಾಡಲಿಲ್ಲ ಇನ್ನೂ ಸಕಲೇಶ್ಪುರದ ಹತ್ರ ಇದೆ ನಿಮ್ಮ ನೀರು ಸುಮ್ಮನೆ ಎಂಟು ಸಾವಿರ ಕೋಟಿಗೆ ಪ್ರಾರಂಭ ಆದಂಥ ಒಂದು ಯೋಜನೆ ಈಗ ಇಪ್ಪತ್ತೈದು ಸಾವಿರ ಕೋಟಿ ಅಂತಾರೆ ಇನ್ನೂ ಕೂಡ ಸಕಲೇಶ್ಪುರದಲ್ಲಿದೆ ಆ ದೊಡ್ಡಬಳ್ಳಾಪುರದ ಥರ ಜಮೀನು ಮತ್ತು ಕೊರಟಿಗೆರೆ ಜಮೀನು ಮಧ್ಯೆ ಇನ್ನೂ ಕೂಡ ಭೂ ಸ್ವಾಧೀನದ ಪ್ರಕ್ರಿಯೆನೇ ಪ್ರಾರಂಭ ಆಗಲಿಲ್ಲ ಆ ರೈತರ ಜೊತೆ ನೀವು ಮೀಟಿಂಗ್ ಮಾಡಲಿಲ್ಲ ನಿಮ್ಮ ಮಂತ್ರಿಗಳಲ್ಲೇ ನಿಮ್ಮ ಸಚಿವ ಸಂಪುಟದಲ್ಲೇ ಭಿನ್ನಾಭಿಪ್ರಾಯಗಳಿದೆ ಸುಮ್ಮನೆ ಇಪ್ಪತ್ತೇಳಕ್ಕೆ ನಾವು ನೀರು ಕೊಟ್ಬಿಡ್ತೀವಿ ಅಂತ ಹೇಳ್ತೀರಿ ಹೆಂಗ್ ಕೊಡ್ತೀರಿ ಇವತ್ತಿ ಬದ್ಧತೆ ನಿಜವಾಗ್ಲೂ ಕೂಡ ಬಯಲುಸೀಮೆಯಲ್ಲಿ ಒಂದು ಕೋಟಿ ಜನ ಇದಾರೆ ನಿಮ್ಗೆ ಬದ್ಧತೆ ಇದ್ದಿದ್ರೆ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರನ್ನ ಭೇಟಿ ಮಾಡಿ ಇವತ್ತು ನಮಗೆ ಬಾಗೇಪಲ್ಲಿ ಹತ್ರ ಬಂದ್ಬಿಟ್ಟಿದೆ ಅವ್ರದ್ದು ಆಂಧ್ರ ಅಲ್ಲಿಂದ ನೀವು ಒಂದು ಐದು ಹತ್ತು ಟೆಂಪ ಟಿ ಎಂಸಿ ಅನ್ನ ನೀರು ತಗೊಂಡು ಚಿಕ್ಕಬಳ್ಳಾಪುರ ಕೋಲಾರ ಗ್ರಾಮಾಂತರ ಚಿತ್ರದುರ್ಗ ಪಾರ್ಟ್ ಆಫ್ ರಾಮನಗರ ಇದು ಕೊಟ್ಬಿಟ್ಟಿದ್ರೆ ಅವರಿಗೆ ಅದೇ ನೀರನ್ನ ನಮಗೆ ಬೇರೆ ಕರ್ನಾಟಕದ ಮೂಲದಿಂದ ಕಳಿಸ್ಬೋದಿತ್ತು ಯಾರು ಫ್ರೀ ಆಗಿ ಕೊಡಲ್ಲ ನಾನು ಒಪ್ಕೊಳ್ತೀನಿ ಯಾವ ರಾಜ್ಯ ಕೂಡ ಫ್ರೀ ಆಗಿ ನೀರನ್ನು ಕೊಡಲ್ಲ ಆ ರೀತಿಯ ಒಂದು ಆಲೋಚನೆಯೂ ಇಲ್ಲ ಆ ರೀತಿಯ ಒಂದು ಮಾತುಕತೆನೂ ಪ್ರಾರಂಭ ಆಗಿಲ್ಲ ಎಸ್ ಹಾಕೋಟೆ ಕಾರ್ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದುವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿಡಿಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ